ಮಾನ್ಯ ಆಡಳಿತ ಪಕ್ಷದ ಸದಸ್ಯರು ಬಹಳ ಉದ್ವೇಗದಕ್ಕೆ ಹೇಳಿದರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಇವತ್ತು ಒಕ್ ವರ್ಷ ರೈತರು ಹೇಳಿ ನೆಂದಿಸ್ತಾ ಇದ್ದಾರೆ ಒಕ್ ವರ್ಷ ಹಿಂದೂಗಳು ಅಂತ ನಿರ್ಮಿಸ್ತಾ ಇದ್ದಾರೆ ಅನ್ನುವ ಮಾತನ್ನ ಆಡಳಿತ ಪಕ್ಷ ಸದಸ್ಯರು ಹೇಳಿದರು ಆದರೆ ನಾನು ಇವತ್ತು ತಮ್ಮ ಮುಖಂಡ ಮಾತನ್ನು ಹೇಳೋದಕ್ಕೆ ಇಚ್ಛೆಪಡ್ತೇನೆ ರಾಜ್ಯದಲ್ಲಿ ರೈತರಿಂದ ಒಗ್ಗೇಡಿದೆ ಹಿಂದೂಗಳಾಗಿರ್ತಾರೆ ಒಗ್ಗೇಡಿದೆ ಅಂತ ಹೇಳಿದ್ರು ಚರ್ಚೆ ಆಗ್ತದೆ ಅಂತಂದ್ರೆ ಅದಕ್ಕೆ ಕಾರಣ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಸದಸ್ಯವನ್ನ ಕಾರಣವಾಯ್ತವು ಕಾರಣ ಏನಪ್ಪ ಅಂತ ಹೇಳಿದ್ರೆ ಏನು ಹಿಂದೆ ದಿನಾಂಕ ಎಂಟು ಎಂಬತ್ತು ಇಪ್ಪತ್ನಾಲ್ಕು ಎಂಟು ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ಏನು ಬಿಜಾಪುರ ಜಿಲ್ಲೆಯಲ್ಲಿ ನಡೆದಂತಹ ಒಂದು ಅದಾಲತ್ ಸಭೆ ಇವತ್ತು ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಎಲ್ಲರೂ ಸಹ ಇದರ ಸಭೆಯಲ್ಲಿ ಒಂದೇ ನಿಮಿಷ ಓದ್ತೇನೆ ಅದರಲ್ಲಿ ಪ್ರೊಸಿಡಿಂಗ್ಸೇ ಬರ್ತದೆ ಮಾನ್ಯ ಸಚಿವರು ಈ ಒಕ್ ಅದಾಲತ್ ಹಾಗೂ ಒಕ್ ಪ್ರಗತಿ ಪರಿಶೀಲನೆಗಳನ್ನು ಮಾಡ್ತಾ ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆಯಂತೆ ಮಾಡಲಾಗ್ತದೆ ಈಗಾಗಲೇ ತಿಳಿಸಿದಕ್ಕೆ ಅಧಿಕಾರಿಗಳು ತಾವು ಹೇಳಿದಂತೆ ಕಾರ್ಯವನ್ನ ಮಾಡಬೇಕಾಗುತ್ತದೆ ಈಗಾಗಲೇ ತಿಳಿಸಿದಂತೆ ಅಧಿಕಾರಿಗಳು ತಾವು ಹೇಳಿದಂತೆ ಕಾರ್ಯ ಮಾಡಬೇಕಾಗುತ್ತದೆ ಇಲ್ಲದೇ ಇದ್ದಲ್ಲಿ ಅಂತವರ ವಿರುದ್ಧ ತಮವನ್ನು ಕೈಗೊಳ್ಳಬೇಕಾಗ್ತದೆ ಅಂತೇಳಿ ನನ್ನ ಸಚಿವರೇನಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ ಅಧಿಕಾರಿಗಳಿಗೆ ಇವತ್ತು ಬೆದರಿಕೆ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅದರ ನಂತರದಲ್ಲಿ ಇವತ್ತು ರಾಜ್ಯದಲ್ಲಿ ಬಗ್ಗೆ ಚರ್ಚೆ ಆಗ್ತಾ ಇದೆ ಎಲ್ಲಾ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಸಚಿವರು ಅವರ ನೇತೃತ್ವದಲ್ಲಿ